ಬಳ್ಳಾರಿ ಜಿಲ್ಲೆ ಬಳ್ಳಾರಿ ತಾಲೂಕು ಹೊಸ ಯರಗುಡಿ ಗ್ರಾಮದಲ್ಲಿ ನಡೆದ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ. ಅಧಿಕಾರವಾಣಿ ಕನ್ನಡ ಸುದ್ದಿ. ಜುಲೈ ಇಪ್ಪತ್ತೈದರಂದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬಳ್ಳಾರಿ ಜಿಲ್ಲಾ ಟಾಸ್ಕ್ ಫೋರ್ಸ್ ಸಮಿತಿ ರಕ್ತ ಸುರಕ್ಷತೆ ಬಳ್ಳಾರಿ ಏಡ್ಸ್ ನಿಯಂತ್ರಣ ಮತ್ತು ನಿರ್ವಾಹಕ ಘಟಕ ಬಳ್ಳಾರಿ ಇವರ ಆಧಾರತ್ವದ ಹಾಗೂ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಹೊಸ ಯರಗುಡಿ ಆಶ್ರಯದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹೊಸ ಯರಗುಡಿ ಮತ್ತು ಆಯುಷ್ಯ ಇಲಾಖೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಬಳ್ಳಾರಿ ಎಲ್ಲ ಅಧಿಕಾರಿಗಳು ಒಟ್ಟುಗೂಡಿ ನಡೆಸಿದ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಏರ್ಪಡಿಸಿ ಉದ್ಘಾಟಿಸಿದ ನಂತರ ಹೊಸ ಯರಗುಡಿ ಗ್ರಾಮದ ಪ್ರಮುಖ ಮುಖಂಡರು, ಹಿರಿಯರು, ಯುವಕರು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. ಅದೇ ರೀತಿ ಸ್ವಾಮಿ ವಿವೇಕಾನಂದ ರಕ್ತ ಭಂಡಾರ ಸಹಯೋಗದೊಂದಿಗೆ ಮತ್ತು ಇವರ ಸಂಯುಕ್ತ ಆಶ್ರಯದಲ್ಲಿ ಗ್ರಾಮದ ಶ್ರೀ ಈಶ್ವರ ದೇವಾಲಯದ ಆವರಣದಲ್ಲಿ ಸುಮಾರು ಜನರ ಸಂಖ್ಯೆಯಲ್ಲಿ ರಕ್ತದಾನ ಮಾಡಲು ಮುಂದಾದರು. ಇದೇ ಸಂದರ್ಭದಲ್ಲಿ ವೈದ್ಯರುಗಳಾದ doctor Sharath, doctor Santosh, doctor Madhuri, panchayat ಅಭಿವೃದ್ಧಿ ಅಧಿಕಾರಿಗಳು ಮರಿಸ್ವಾಮಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಟಿ ಸುರೇಶ, ಮುಖಂಡರಾದ ಹಾಗೂ ರಕ್ತದಾನಿಗಳು ಎನ್ ಚಂದ್ರಪ್ಪ, ಸುಣ್ಣಂ ಈರಣ್ಣ, ಕಿಶೋರ್ ರೆಡ್ಡಿ, ಸೂರ್ಯಕಾಂತ ರೆಡ್ಡಿ, ಆರ್ ಶಿವಶಂಕರ್, ಹಳೆ ಯರಗುಡಿ ಹೇಮರೆಡ್ಡಿ, ಕಂದಾರಿ ಮಲ್ಲಯ್ಯ, ಇನ್ನು ಅನೇಕ ಗ್ರಾಮದ ಪ್ರಮುಖರು ಉಪಸ್ಥಿತರಿದ್ದರು. ಈ ವೇದಿಕೆಯ ಸುವ್ಯವಸ್ಥೆಯನ್ನು ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿಗಳಾದ ಎನ್ ಗೋವಿಂದಪ್ಪ, ಸಿಬ್ಬಂದಿ ವರ್ಗ ಹಾಗೂ ನರ್ಸ್ ಸಿಸ್ಟರ್ ಆದ ಸರೋಜಾ, ಶಂಷಾದ್ ಬೇಗಂ, ಅನಿತಾ, ಸರಸ್ವತಿ ಮತ್ತು ಹೊಸ ಯರಗುಡಿ, ಬೆಣಕಲ್, ಹಳೆ ಯರಗುಡಿ ಗ್ರಾಮಗಳ ಆಶಾ ಕಾರ್ಯಕರ್ತೆಯರು ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಎಲ್ಲ ಸಿಬ್ಬಂದಿಗಳು ಸಿದ್ಧತೆಗಳನ್ನು ನೋಡಿಕೊಂಡರು. ವರದಿಗಾರರಾದ ರಮೇಶ್ ಎನ್ ಯರಗುಡಿ.
ಫೋಟೋ ತೆಗಿತಾರೆ, ಹಿಡ್ಕೊಳ್ರಿ.
ಆಯ್ತು.
ಆಯ್ತಾ?